ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಈ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮೊಂದಿಗೆ ನಿಮ್ಮ ಶರತ್. ಸ್ವಲ್ಪ ಕಾರ್ಯದ ಒತ್ತಡದಲ್ಲಿಯೂ ನಿಮ್ಮ ಜೊತೆ ಸ್ವಲ್ಪ ಇಂಪಾರ್ಟೆಂಟ್ ವಿಷಯವನ್ನು ಮಾತಾಡಬೇಕು ಅಂತ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಇವತ್ತು ನಮಗೆ ನಾಳೆ ಕೂಡ ಲೈವ್ ಇರುತ್ತೆ. ನಾಳೆ ನಾನು ಒಂದು ಕಾರ್ಯಕ್ರಮದ ನಿಮಿತ್ತ ಹೋಗ್ತಾಯಿದ್ದೀನಿ. ಅದು ಮುಗಿದ ನಂತರ ನಾಳೆ ಸಂಜೆ ಮತ್ತೆ ಲೈವ್ ಇರುತ್ತೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ಟೈಟಲ್ ನೋಡಿ ಗೊತ್ತಾಗಿರ್ಬೋದು ಏನು ಮಾತಾಡ್ತಾ ಇದ್ದೀನಿ ನಾನಿವತ್ತು ಅಂತ. ಇವತ್ತು ರೀಸೆಂಟಾಗಿ ಒಂದು ಲಿಂಕ್ ಬಂದಿತ್ತು. ಲಿಂಕ್ ಅಂದರೆ ಒಂದು APK ಕೂಡ ಇತ್ತು ಅದರಲ್ಲಿ. ಅದ್ರ ಜೊತೆಗೊಂದು ವೆಬ್ಸೈಟ್ ಕೂಡ ಕೊಟ್ಟಿದ್ರು ಅವರು. ಆ ವೆಬ್ಸೈಟಲ್ಲಿ ಒಂದು ಫೈಲ್ ಕೊಟ್ಟಿದ್ರು. ಆ ಫೈಲಲ್ಲಿ ಮೆನ್ಷನ್ ಮಾಡಿದರು, ನಿಮಗೆ ಬ್ಯಾಂಕ್ಗಳು ಅಂದರೆ ಹಣಕಾಸು ಸಂಸ್ಥೆಗಳೇನಿದೆ ಅಲ್ಲಿ ನೀವು ಆಧಾರ್ ಕಾರ್ಡು ಮತ್ತು ನಿಮ್ಮದು ಪಾನ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು ಆ ವೆಬ್ಸೈಟ್ಗೆ ಅಂತ ಕೊಟ್ಟಿದ್ದರು. Especially SBI bank ಮತ್ತು ಇದು ಕೆನರಾ ಬ್ಯಾಂಕು, ಹಾಗೆ ಇನ್ನೂ ಅನೇಕ ಬ್ಯಾಂಕುಗಳ ಹೆಸರೆಲ್ಲ ಕೊಟ್ಟಿದ್ದರು. ಮತ್ತು ಅವರು ಲೋಗೋ ಹಾಕಿದರು. ಆದರೆ ಈಗ ಯಾವುದೇ ಒಂದು ಸಂಸ್ಥೆ ಸ್ಥಾಪನೆ ಆಗಬೇಕು ಅಂದರೆ ಅದಕ್ಕೊಂದು ಲೋಗೋ ಇರುತ್ತೆ. ಆ ಲೋಗೋ ಹಾಕಿ ಒಂದು ಫೈಲು ಅಟ್ಯಾಚ್ ಮಾಡಿದರು. ಜೊತೆಗೆ ಒಂದು ವೆಬ್ಸೈಟ್ ಲಿಂಕ್ ಕೂಡ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದರು. ಕೆಳಗಡೆ ಒಂದು ನಂಬರಿಂದ ವಾಟ್ಸಾಪಲ್ಲಿ ಕಳಿಸಿದರು. ಜೊತೆಗೆ ಮೇಲ್ ಕೂಡ ಮಾಡಿದರು. ಮೇಲ್ ಅಂದರೆ ನಮ್ಮದು ಗೂಗಲ್ ಅಕೌಂಟಲ್ಲ, ಬೇರೊಂದು ಮೇಲಿಂದ ನಮಗೆ ಮೇಲ್ ಬಂದಿತ್ತು. ಇದು ನಮ್ಮದು ಇಮೇಲ್ ID ಹೇಗೆ ಗೊತ್ತಾಯಿತು ಅಂತ ಗೊತ್ತಿಲ್ಲ, ಆದರೆ ಇಮೇಲ್ ID ಕೂಡ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಮತ್ತು ಮೆಸೇಜ್ ಕೂಡ ಬಂದಿತ್ತು. ಮೆಸೇಜ್ ಬಾಕ್ಸು ಮಾಮೂಲಿ ಟೆಕ್ಸ್ಟ್ ಬಾಕ್ಸಲ್ಲಿ ಬರುತ್ತಲ್ಲ, ಆ ಥರ ಬಂದಿತ್ತು. ಆ ಥರ ಬಂದಿತ್ತು, ನೋಡಿದೆ, ಓಪನ್ ಮಾಡಿದೆ. ಬಟ್ ಅಲ್ಲಿ ಒಂದು ಫೈಲ್ ಕೊಟ್ಟಿದ್ದರು. ಆ ಫೈಲ್ನ ಸೂಕ್ಷ್ಮ ಓದಿದೆ ತುಂಬ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಕೊಡೋದಿಲ್ಲ, ಯಾಕಂದರೆ ಅವೆಲ್ಲ ಬೇಡ. ಯಾಕಂದರೆ ನಾವು ಹ್ಯಾಕ್ ಮಾಡೋದು ಅಥವಾ ನಾವು ಹ್ಯಾಕ್ ಬಗ್ಗೆ ನಾವು ಪ್ರೋತ್ಸಾಹ ಕೊಡೋದು ಅವೆಲ್ಲ ಬೇಡ. ಹಾಗಾಗಿ ನಾನು ಅದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿಲ್ಲ, ಆ ಲಿಂಕನ್ನು ಕೂಡ ಕೊಡೋದಿಲ್ಲ. ಜೊತೆಗೆ ಒಂದು ವೆಬ್ಸೈಟ್ ಕೂಡ ಇದೆ, ವೆಬ್ಸೈಟ್ನು ಕೂಡ ನಾನು ಕೊಡೋದಿಲ್ಲ. ಯಾಕಂದರೆ ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೀವು ತೊಂದರೆಗೆ ಸಿಲ್ಕೋದು ಬೇಡ. ಹಾಗಾಗಿ ನೀವು ಯಾವತ್ತೂ ಒಂದು ವಿಷಯ ನೆನಪಿಟ್ಕೊಳ್ಳಿ, ಯಾವುದೇ ಬ್ಯಾಂಕ್ ಸಂಸ್ಥೆಗಳು ನಿಮಗೆ APK ಆಗಲಿ ಲಿಂಕ್ ಆಗಲಿ ಏನನ್ನೂ ಕೂಡ ಕಳಿಸೋದಿಲ್ಲ. ಅವರು ನಿಮಗೆ ಏನಾದರೂ ಪ್ರಾಬ್ಲಮ್ ಆದರೆ ನೀವು ನೇರವಾಗಿ ಕಚೇರಿಗೆ ಹೋಗಿ ಅಲ್ಲಿಂದಲೇ ನೀವು ಮಾಹಿತಿಯನ್ನು ಪಡ್ಕೊಳ್ಳೋದು ಬಹಳ ಸೂಕ್ತ ಆಗುತ್ತೆ. ಈ ಕುರಿತಂತೆ ಪೊಲೀಸ್ ಅಧಿಕಾರಿಗಳು ಕೂಡ ಅನೇಕರು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೂಡ ಈ ವಾಹಿನಿ ಮೂಲಕ ನಿಮಗೆ ಹೇಳೋದಿಷ್ಟೇ, ನಿಮಗೆ ಏನೇ ತೊಂದರೆಗಳಿದ್ರೂ ತಾಪತ್ರಗಳಿದ್ರೂ ಕೂಡ ಕೂಡಲೇ ನೀವು ಯಾವತ್ತೂ ಕೂಡ ಯಾಮಾರಬೇಡಿ. ಅವರು ಧನ್ಯವಾದಗಳನ್ನು ತಿಳಿಸ್ತೇನೆ. ಇದುವರೆಗೆ 318 ಜನ ನಮ್ಮನ್ನು ಬೆಂಬಲಿಸ್ತಾ ಇದ್ದೀರಿ. ತಮ್ಮೆಲ್ಲರ ಬೆಂಬಲ ಹೀಗೆ ಇರಲಿ, ನಿರಂತರವಾಗಿರಲಿ. ಇನ್ನೇನು 320ರ ಗಡಿಯನ್ನು ದಾಟಿಸಲಿಕ್ಕೆ ಇನ್ನು ಕೆಲವೇ ಕೆಲವು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿರಂತರವಾಗಿರಲಿ. ಮತ್ತೆ ಸೋಮವಾರದಿಂದ ನಿರಂತರವಾಗಿ ಪ್ರಸಾರ ಇರುತ್ತೆ. ಕೆಲವು ಕಾರ್ಯದ ಒತ್ತಡಗಳಿಂದಾಗಿ ಸಾಧ್ಯ ಆಗಲಿಲ್ಲ. ಈ ಇಂಪಾರ್ಟೆಂಟ್ ವಿಷಯವನ್ನು ಇವತ್ತೇ ನಾನು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯದ ಮುಗಿಸಿದ ನಂತರ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಇದೇ ಲೈವ್ ಕಾರ್ಯಕ್ರಮದಲ್ಲಿ ಮತ್ತೊಂದು ಲೈವ್ ಇರುತ್ತೆ. 2 ವಾರದಿಂದ ನಿಮಗೆ ಈ ವಾರದ ವಿಷಯಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಅದನ್ನು ಮಾತಾಡೋಕ್ಕಾಗಲಿಲ್ಲ. ಅದನ್ನು ಸಂಡೇ ನಿಮಗೆ ಪ್ರಸಾರ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ.
Switch, mute mic, init, green, save, I, finish button, live. Finish button. Are you sure? Are you sure? Cancel button. OK button. YouTube.